Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಸೂರ್ಯ ಮತ್ತು ಭೂಮಿ ಇಬ್ಬರು, ಸೂರ್ಯ ಮತ್ತು ಮೀನಾ ಇಬ್ಬರು ಹೇಗಾದರೂ ಮಾಡಿ ರೋಹಿಣಿ ಸತ್ಯನ ಕಂಡು ಹಿಡಿಲೇಬೇಕು ಅಂತ ಹೇಳಿ ಪಣ ತೊಟ್ಟು ಇಬ್ಬರು ಹೋಗಿ ಒಬ್ಬನನ್ನ ಕರ್ಕೊಂಬರ್ತಾರೆ. ಹಾಗೆ ಈ ಕಡೆ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾ ಇರ್ತಾರೆ ರಂಗನಾಥು, ಶಾಂತಿಯವರು, ಮನೋಜು ಮತ್ತು ರೋಹಿಣಿಯವರು. ಬಂದಾಗ ಈ ಕಡೆ ಸೂರ್ಯ ದೇವಸ್ಥಾನಕ್ಕೆ ಬರ್ತಾನೆ. ಏನು ಹಾಗೆ ನೋಡ್ತಾ ಇದ್ದೀರಾ, ಏನು ಶಾಂತಿಯಿಂದ ಪೂಜೆ ಮಾಡ್ತಾ ಇದ್ದೀರಾ, ಆದರೆ ಏನು ಮಾಡೋದು, ನೀವು ಅಂದ್ಕೊಂಡಂಗೆ ಏನು ನಡೆಯಲ್ವಲ್ಲ ಅಂದಾಗ, ಏ ಏನಾಯಿತು ಯಾಕೋ, ಏಯ್ ಸೂರ್ಯ ಅಂತ ಹೇಳಿ ಈ ಕಡೆ ಮಂಜುನಾಥ್ ಅವ್ರನ್ನ ಕರ್ಕೊಂಬಂದಾಗ ಈ ಕಡೆ ರೋಹಿಣಿ ಏ ಸೂರ್ಯ ಏನು ಅಂದಾಗ, ಏನು ನೀವು ಅಂದ್ಕೊಂಡಿದ್ದೀರಾ ಇವಳು ಇವ್ರ ಮಾವ ಅಂತ ಹೇಳಿ, ಆದರೆ ಇವಳು ಮಾವನೂ ಅಲ್ಲ, ಇವರಪ್ಪ ಫಾರಿನಲ್ಲೂ ಇಲ್ಲ, ಇವರು ನೋಡಿ ಇವ್ರು ಯಾರು ಅಂತ ಕೇಳಿ ಅಂದಾಗ ಅವನು ಹೇಳ್ತಾನೆ, ಇಲ್ಲ ನಾನು ಇವತ್ತು ದೇವರೇ ಬಂದರೂ ನಿನ್ನ ಕಾಪಾಡೋಕ್ಕಾಗಲ್ಲ ಅಂತ ಹೇಳಿದಾಗ, ಏ ಸೂರ್ಯ ಅಂತ ಹೇಳಿ ಈ ಕಡೆ ರೋಹಿಣಿ ಕೋಪ ಮಾಡ್ಕೊತಾ ಇರ್ತಾಳೆ. ಅಷ್ಟಕ್ಕೂ ಇವರು ಅವ್ರ ಮಾವನೂ ಇಲ್ಲ ಅಂತ ಅಂದಾಗ, ಹೌದು ನಮಗೆ ಇವಳು ದುಡ್ಡು ಕೊಟ್ಟು ಈ ರೀತಿ ನಾಟಕ ಮಾಡೋಕ್ಕೆ ಹೇಳಿರ್ತಾರೆ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಇವಳ ಹತ್ರ ಒಂದು ರೂಪಾಯಿನೂ ದುಡ್ಡಿಲ್ಲ, ಇವರಪ್ಪ ಯಾವ ಶ್ರೀಮಂತನೂ ಅಲ್ಲ, ನಮ್ಮ ಹತ್ರ ಹೇಳಿದ್ದೆಲ್ಲ ಸುಳ್ಳು ಅಂದ ತಕ್ಷಣ ಈ ಕಡೆ ಶಾಂತಿಗೆ ತುಂಬ ಕೋಪ ಬರುತ್ತೆ. ಏನೇ ನಮಗೆ ಸುಳ್ಳು ಹೇಳ್ತೀಯಾ ಅಂತ ಹೇಳಿ ಅವಳ ಕೆನ್ನೆಗೆ ಜೋರಾಗಿ ಬಾಚ್ ಬಾರಿಸ್ತಾಳೆ. ಹಾಗೆ ಅವಳನ್ನ ತಳ್ ತಳ್ಬಿಡ್ತಾಳೆ ಕೆಳಗಡೆ. ಅಲ್ಲಿರುವಂಥ ಅರ್ಶಿನ ಕುಂಕುಮ ಎಲ್ಲ ಅವಳ ಮುಖಕ್ಕೆ ಮೆತ್ಕೊಳ್ಳುತ್ತೆ. ಹಾಗೆ ತ್ರಿಶೂಲ ತೆಕ್ಕೊಂಡು ನಾನು ನಿನ್ನ ಸಾಯಿಸ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಇವೆಲ್ಲ ಮುಂದೆ ನಡೆಯುತ್ತಾ ಇಲ್ಲ ಕನಸು ಕನಸ ಅಂತ ಹೇಳಿ ಮುಂದೆ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿ ವಾಚ್ ಮಾಡಿ. ಧನ್ಯವಾದಗಳು.